Chikkaballapura Harikrishna foundation Harish K ರೆಡ್ಡಿರವರು ನೂರು ಒಂದು ಬಡ ಕುಟುಂಬದ ರೈತರಿಗೆ ಗೋದಾನ ನೀಡುವ ಕಾರ್ಯಕ್ರಮವನ್ನು ಈಶಾ ಗೇಟ್ ಬಳಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್, ಉಪಮುಖ್ಯಮಂತ್ರಿಗಳಾಗಿದ್ದ ಈಶ್ವರಪ್ಪ, ಬ್ರಹ್ಮಾಂಡ ಗುರೂಜಿ ಸಿದ್ದರಾಜು ಸ್ವಾಮೀಜಿ ಹಾಗೂ ಚಲನಚಿತ್ರ ನಟಿಯರು ಈ ಕಾರ್ಯಕ್ರಮದಲ್ಲಿ ಇದ್ದರು.
ಗುರೂಜಿಗಳ ಕಡೆಯಿಂದ ಅವರಿಗೆ ಒಂದು ಅದ್ಭುತವಾದಂತಹ ಆಶೀರ್ವಚನವನ್ನ ನೀಡ್ತಿರುವಂತಹ ದೃಶ್ಯ ಬಂಧುಗಳೇ. ಶಿವ ನಮ್ಮ ಹರೀಶ್ ಕೆ ರೆಡ್ಡಿ ಅವರ ಕಡೆಯಿಂದ ಗೋದಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಿದ್ದಾರೆ. ಉಳಿದ ಎಲ್ಲ ಫಲಾನುಭವಿಗಳು.
ಏನೇದು ನಮ್ಮ ತೆಲುಗು ಸಿನಿಮಾ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನೋಡ್ಬೇಕಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ. ನೇನೇ ರಾಜು ನೇನೇ ಮಂತ್ರಿ. ನಾನು ಸಮಾಜ ಸೇವೆಗೆ ಏನಕ್ಕೆ ಬಂದೆ ಅಂತ ಮಠವೀರಾಟ್ ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರ ಸಿನಿಮಾ ತಿಳಿಸಿದ್ರೆ ರಾಜಕೀಯಕ್ಕೆ ಯಾಕೆ ಬರಬೇಕು ಅಂತ ನೇನೇ ರಾಜು ನೇನೇ ಮಂತ್ರಿ ಸಿನಿಮಾ ತೋರಿಸಿದೆ. ಬಂಧುಗಳೇ, ಮನುಷ್ಯ ವೀರಬ್ರಹ್ಮೇಂದ್ರ ಸ್ವಾಮಿ ಬಡವರ ಪರ ಯೋಜನೆ ರೂಪಿಸ್ಬೇಕು. పుట్టినవాడు మరణించక తప్పదు, మరణించిన వాడు ಮರಳಿ ಮರಳಿ ಜನ್ಮಿಂಚಕ ತಪ್ಪದು ಅಂತ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಅದರ ಮುಖಾಂತರ ಈ ಕಾರ್ಯ ಮಾಡಿ ನಾನು ಎಲ್ರಿಗೂ ಕೂಡ ಏನಾದರೂ ನನ್ನ ಕಡೆಯಿಂದ ಒಂದು ಚಿಕ್ಕ ಅಳಿಲು ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ರಾಜಕಾರಣಿಗಳು, ನಾನು ಯಾವುದೇ ಪಕ್ಷದ ಪರ ಇಲ್ಲ, ಯಾವುದೇ ಪಕ್ಷದ ವಿರುದ್ಧ ಇಲ್ಲ. ಆದರೆ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಹಳ್ಳಿಗಳು, ನಮ್ಮ ಮಾನ್ಯ ಸಂಸದರು, ಈಗಿನ ಸಂಸದರು, ಅಂದಿನ ಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಕೆ ಸುಧಾಕರ್ ರೆಡ್ಡಿ ಅವರು ಈಶಾ ಫೌಂಡೇಶನ್ ಬಂದ್ಮೇಲೆ ನಮ್ಮ ಭಾಗಕ್ಕೆ ಗೌರವ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಬಂಧುಗಳೇ. ಅದೇ ರೀತಿ ಯಾರು ಒಳ್ಳೇದ್ ಮಾಡಿದ್ರೆ ಅದನ್ನ ಹೊಗಳ್ಬೇಕು, ಯಾರು ಕೆಟ್ಟದ್ದು ಮಾಡಿದ್ರೆ ಅದನ್ನ ನಾವು ಕತ್ತನ್ ಪಟ್ಟಿ ಹಿಡ್ಕೊಂಡು ಕೇಳೋ ಅಂತ ಶಕ್ತಿ ನಮ್ಗೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಅಂತ ಶಕ್ತಿ ನಮ್ಮೆಲ್ಲರ ಜೊತೆ ಇದೆ ಬಂಧುಗಳೇ. ಇವತ್ತು ಕೂಡ ಮನವಿ ಮಾಡ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷ, ನಾನು ರಾಜಕೀಯಕ್ಕೆ ಬರ್ಬೋದು, ಬರ್ದೇ ಇರ್ಬೋದು, ನಾನು ಸಮಾಜ ಸೇವೆನೇ ಮಾಡ್ಕೊಂಡಿರ್ಬೋದು, ಯಾರೇ ನಮ್ಮ ಮನೆ ಬಾಗಿಲು ಮತ ಕೇಳಕ್ ಬಂದಾಗ ನೀವು ನಮಗೆ ಏನ್ ಗ್ಯಾರಂಟಿ ಕೊಡ್ತೀರಾ ಅನ್ನೋದನ್ನ ಬಿಟ್ಟು ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯಕ್ಕೆ ಏನ್ ರೂಪಿಸ್ಕೊಡ್ತೀರಾ ಅಂತ ಕೇಳೋ ಮುಖಾಂತರ ಮುಂದಿನ ದಿನಗಳಲ್ಲಿ ತಾವು ಮತವನ್ನ ಚಲಾಯಿಸ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಬಂಧುಗಳೇ, ಹತ್ತು ದಿವಸ ಹಿಂದೆ ಒಂದು ಪೇಪರ್ ಅಲ್ಲಿ, ಮೀಡಿಯಾದಲ್ಲಿ ಆರ್ಟಿಕಲ್ ಓದಿದೆ. ನೇಮಕಾತಿಗೋಸ್ಕರ ಬೀದಿಗೆ ಇಳ್ದಿರುವಂತ ವಿದ್ಯಾರ್ಥಿಗಳು ಯಾವ್ದಾದ್ರೂ ರಾಜ್ಯದಲ್ಲಿದ್ರೆ ಅದು ನಮ್ಮ ದರಿದ್ರ ಕರ್ನಾಟಕ ರಾಜ್ಯದಲ್ಲೇ ಬಂಧುಗಳೇ. ಎಲ್ಲರೂ ಕೂಡ ಯಾವುದೇ ಸರ್ಕಾರಗಳು ಬಂದಾಗ ಮುಂದೆ ನಾವು ಯಾವುದೇ ಗ್ಯಾರಂಟಿಗಳಿಗೆ ಮರಳಾಗ್ದಿರಾ ನಾವು ಆ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ನಾವು ಮತವನ್ನು ಹಾಕ್ಬೇಕಾದ್ರೆ ಯೋಚನೆ ಮಾಡಿ ನೀಡಬೇಕು. ಅದೇ ರೀತಿ ನಮ್ಮ ಯತ್ನಾಳ್ ಸಾಹೇಬರಲ್ಲಿ ವೇದಿಕೆ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ, ನಮ್ಮ ಈಶ್ವರಪ್ಪ ಸಾಹೇಬರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಹಿರಿಯ ರಾಜಕಾರಣಿಗಳಿದ್ದಾರೆ ಇಬ್ಬರು ಕೂಡ. ಸರ್, ಸರ್ ಯತ್ನಾಳ್ ಸರ್, ಇಡೀ chickaballapura ಕ್ಷೇತ್ರಕ್ಕೆ ಪಂಚಾಯತಿಗೊಂದು ಆಸ್ಪತ್ರೆ ನಿರ್ಮಾಣ ಮಾಡೋ ರೀತಿ ಆಗ್ಬೇಕು. ತಾವು ವಿಧಾನಸೌಧದಲ್ಲಿ ಧ್ವನಿ ಜೋರಾಗಿ ಎತ್ತಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸಾಕಾರಗೊಳಿಸ್ಬೇಕಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು ಪ್ರವಾಸಿ ತಾಣಿಗಳಿದೆ. ಈಶಾ ಆಗಿರ್ಬೋದು, ಮತ್ತೆ ಕೆರೆ ಕೇತನಹಳ್ಳಿ ಫಾಲ್ಸ್, ಫಾಲ್ಸ್ಗೆ ಸುಮಾರು ಜನ ಯುವಕರು ಯುವತಿಯರೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಸಾವಿರಾರು ಜನ ಫಾಲ್ಸ್ಗೆ ಬರ್ತಾರೆ. ಅಲ್ಲಿ ಬರುವಂತ ನೀರು ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಉತ್ಪತ್ತಿ ಆಗಲ್ಲ, ಬರೀ ಕಾಡು ಪ್ರದೇಶದ ನೀರು, ಗಿಡಮೂಲಿಕೆಗಳ ನೀರು ಅಲ್ಲಿ ಶೇಖರಣೆ ಆಗ್ತದೆ. ಅದರಿಂದ ಆರೋಗ್ಯ, ಜನರ ಆರೋಗ್ಯ ವೃದ್ಧಿ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ, ತಮ್ಮ ಕೈಯಲ್ಲಿ ಏನಾದ್ರೂ ಸಹಕಾರ ಆದ್ರೆ ಅಲ್ಲೊಂದು ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಇಡೀ ನಾಲ್ಕೈದು ಜಿಲ್ಲೆಗೆ ಅಲ್ಲಿಂದ ನೀರು ಸಪ್ಲೈ ಮಾಡ್ಬೋದು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇದೊಂದು ಇಷ್ಟು ಹೇಳಿ ನಾನು.
ಹರಿಕೃಷ್ಣ ಫೌಂಡೇಶನ್ ಹರೀಶ್ ರೆಡ್ಡಿ ಅವರು ಮಾಡ್ತಾರಂತ ಈ ಒಂದು ಕೆಲಸ ಏನಿದೆಯಲ್ಲ, ಗೋಮಾತೆ ಗೋವನ್ನು ದಾನ ಕೊಡ್ತಾ ಇದ್ದೀರಲ್ಲ, ಪ್ರತಿ ವರ್ಷ ಎರಡು ಪ್ರತಿ ತಿಂಗಳು ಎರಡು ಸಾವಿರ ನೀವು ಕೊಡ್ತಾ ಇರೋದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಆದ್ರೆ ಹರಿ ಕೃಷ್ಣ ಅವ್ರು ಹರೀಶ್ ರೆಡ್ಡಿ ಅವ್ರು ಕೊಡ್ತಾರೆ ಅಂತ ಈ ಗೋವು ವರ್ಷಕ್ಕಲ್ಲ, ಅನೇಕ ವರ್ಷ ನಿಮಗೆ ಆಧಾರ ಆಗಿರುತ್ತೆ. ನಿಮ್ಮ ಮಕ್ಕಳು ಮರಿಗೆ ಅದು ಹಸು ಹಾಲು ಕೊಡುತ್ತೆ. ಈ ರೀತಿ ಕಾರ್ಯಕ್ರಮವನ್ನ ನೀವು ಎರಡು ಸಾವಿರ ಕೊಡ್ತೀರೋ ಐದು ಸಾವಿರ ಕೊಡ್ತೀರೋ ಅದ್ರ ಬಗ್ಗೆ ನಾನು ಟೀಕೆ ಮಾಡಲ್ಲ. ಈ ರೀತಿ ಹರೀಶ್ ರೆಡ್ಡಿ ಅವರು ಏನ್ ಕಾರ್ಯಕ್ರಮ ಮಾಡಿದ್ದಾರೆ, ಹರಿಕೃಷ್ಣ ಫೌಂಡೇಶನ್ ಏನ್ ಮಾಡಿದ್ದಾರೆ, ಈ ಒಂದು ಕಾರ್ಯವನ್ನ ನೀವು ಮಾಡಿದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಈ ಒಂದು ಘೋಷಣೆ ಮಾಡಿ ಪ್ರತಿ ಹಳ್ಳಿನಲ್ಲೂ ಕೂಡ ಈ ಒಂದು ಗೋವನ್ನ ಪ್ರತಿ ಬಡವರ ಮನೆಗೆ ನಾನು ಕೊಡಂತ ಯೋಜನೆ ತಂದಿದ್ದೀನಿ ಇವತ್ತಿಂದ ಅಂತ ನೀವು ಘೋಷಣೆ ಮಾಡಿದ್ರೆ ಖಂಡಿತ ನಿಮ್ ಸರ್ಕಾರ ಐದು ವರ್ಷ ನೀವೇ ಇರ್ರಿ, ನಾ ಬೇಡ ಅಂತ ಅನ್ನಲ್ಲ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಸುನ ಯಾರು ಕೆಚ್ಚಲನ್ನ ಕಟ್ ಮಾಡ್ತಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಡಿತಾ ಇದಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಳ್ಳತನ ಮಾಡ್ತೀರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಹಾಗಾಗಿ ಈ ಸರ್ಕಾರ ಆ ಗೋವಿನ ಶಾಪದಿಂದಲೇ ಬಿದ್ದೋಗತ್ತೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ನಾನು ಅದಕ್ಕೋಸ್ಕರ ಸರ್ಕಾರ ಉಳಿಬೇಕಾ, ಗೋದಾನವನ್ನ ಮಾಡುವಂತ ಸ್ಕೀಮ್ ತನ್ನಿ.
ಸರ್ಕಾರ ಕಳ್ಕೋಬೇಕಾ? ಗೋ ಹತ್ಯೆ ನಡೀತಾ ಇದೆಯಲ್ಲ, ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಇದರಿಂದ ನಿಮ್ ಸರ್ಕಾರ ಉಳಿಯಲ್ಲ. ನಾವ್ ಹೇಳ್ತೇವೆ, ಮೂರು ಜನ ತಾಯಂದ್ರು ಅವರಿಗೆ ಯಾರ್ಯಾರು ಗೌರವದಿಂದ ನಡ್ಕೋತಾರೋ, ಯಾರ್ಯಾರು ರಕ್ಷಣೆ ಕೊಡ್ತಾರೋ ಖಂಡಿತ ಅವ್ರಿಗೆ ಅನುಕೂಲ ಆಗುತ್ತೆ. ಇವತ್ತು ದೇಶದಲ್ಲಿ, ಪ್ರಪಂಚದಲ್ಲಿ ವಿಶ್ವನಾಯಕ ನರೇಂದ್ರ ಮೋದಿ ಯಾಕೆ ಗೌರವ ಅಂತಂದ್ರೆ ಗೋವನ್ನ ರಕ್ಷಣೆ ಮಾಡ್ತಾರಂತ ವ್ಯಕ್ತಿ ನರೇಂದ್ರ ಮೋದಿ. ಆ ಹೆಸರನ್ನ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ತಗೊಂಡ್ರೆ ಬಹಳ ಒಳ್ಳೇದಾಗತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಭಾಷಣ ನಾನು ಮಾಡಲ್ಲ. ಇವ್ರು ಮಾಡಿರಂತ ಕಾರ್ಯ, ಹರಿಕೃಷ್ಣ ಫೌಂಡೇಶನ್ ಮಾಡಿರಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘ ಸಂಸ್ಥೆಗಳು ಕೂಡ ಮಾದರಿ ಕಾರ್ಯಕ್ರಮ ಇವ್ರು ಮಾಡ್ತಾ ಇದ್ದೀರಾ. ಇಲ್ಲಿ ಮಾಡ್ತಾ ಇರೋಂತ ಎಲ್ಲ ಯುವಕರು ನೋಡಿದೆ ಎಲ್ಲ.
ಈ ಭಾಗದ ಸಮಾಜ ಸೇವಕರಾದಂಥ ಹರೀಶ್ ಕೆ ರೆಡ್ಡಿ ಅವರೇ, ಅದೇ ರೀತಿ ಈ ಗೋವುಗಳು ಬೇರೆ, ನಮ್ಮ ಕಡೆ ಇರುವಂಥ ಗೋವುಗಳು ಬೇರೆ. ನಾನೊಮ್ಮೆ ಇಲ್ಲಿನ ಒಂದು ಅನೇಕ ಸಹಕಾರಿ ಸೊಸೈಟಿ ಅನ್ನೋದು ಹಾಲು ಖರೀದಿ ಕೇಂದ್ರಗಳನ್ನು ನೋಡಲಿಕ್ಕೆ ಬಂದಿದ್ದೆ ಲೋಕಸಭಾ ಸದಸ್ಯನಿದ್ದಾಗ. ಅವಾಗಲ್ಲಿ ನಮ್ಮ ರೈತರು ಹೇಳ್ತಾ ಇದ್ರು, ಒಬ್ಬ ಬ್ರಿಟಿಷ್ ಅಧಿಕಾರಿ ವಿದೇಶದಿಂದ ಈ ತಳಿಗಳನ್ನು ತಗೊಂಡು ಬಂದರು, ಈ ತಳಿಗಳ ಸಂವರ್ಧನೆ ಇಲ್ಲಿ ಆಯಿತು. ಏನು ನಮ್ಮ ದೇಶಿ ತಳಿಗಳೇನದಾವೆ, ನೀವೇನು ನಾಟಿ ತಳಿಗಳಂತ ಏನು ಹೇಳ್ತೀರಲ್ಲ, ಆ ನಾಟಿ ತಳಿಗಳಲ್ಲಿರುವಂತಹ ಹಾಲು, ಅದರ ಸೆಗಣಿ, ಅದರ ಗೋಮೂತ್ರ ನಿಜಕ್ಕೂ ದೇವರಿಗೆ ಸಮರ್ಪಣೆ ಯಾವುದಾದ್ರೂ ಆಗ್ತಿದ್ರೆ ದೇಶಿ ತಳಿಗಳ ಹಾಲು. ನಮ್ಮ ಒಬ್ಬರು ಹೇಳಿದ್ರು, ತಿರುಪತಿ ತಿಮ್ಮಪ್ಪನಿಗೂ ಸಹ ಅದೇ ಹಾಲಿನ ಅಭಿಷೇಕ ಆಗ್ತದೆ. ನಮ್ಮ ದೇಶದಲ್ಲಿ ಹೆಂಗೆ ಬ್ರಿಟಿಷರು ಬಂದರು ಹಂಗ ಈ ಒಂದು ಎಚ್ ಎಫ್ ಅನ್ನೋಂಥ ಒಂದು ತಳಿನೂ ಅವ್ರು ತಗೊಂಡು ಬಂದರು. ಈಗಾಗಲೇ ನಮ್ಮ ಮಂಜುನಾಥ ಸ್ವಾಮಿಯವರು ಹೇಳ್ದಂಗೆ ನಮ್ಮ ದೇಶದಲ್ಲಿ ಸ್ವತಂತ್ರ ಭಾರತಕ್ಕಿಂತ ಮುಂಚೆ ಭಾರತದಲ್ಲಿ ಪಶುಗಳ ಸಂಖ್ಯೆ ಒಂದು ನೂರ ಹತ್ತು ಕೋಟಿ ಇತ್ತು. ಅವತ್ತು ಜನಸಂಖ್ಯೆ ಮೂವತ್ತು ಅಲ್ಲ. ಒಂದೇನು ನೀತಿ ಇದೆ, ಇವತ್ತು ಗೋ ಹತ್ಯೆ ಮಾಡಬಾರ್ದು. ಇದು ಸನಾತನ ಹಿಂದೂ ಧರ್ಮದಲ್ಲಿ ಸಾವಿರಾರು ವರ್ಷಗಳಿಂದ ಗೋರಕ್ಷಣೆ ಮಾಡಬೇಕನ್ನುವಂಥದ್ದು ನಮ್ಮ ಸನಾತನ ಧರ್ಮ ಹೇಳ್ತದೆ. ಆದರೆ ಈ ದೇಶದಲ್ಲಿ ಗೋ ಹಂತಕರ ಸರ್ಕಾರಗಳು ಬರ್ತಾ ಇವೆ. ಹಿಂದೂ ಸಮಾಜ ಸನಾತನ ಧರ್ಮವನ್ನ ಅಪಮಾನ ಮಾಡುವಂಥ, ಸನಾತನ ಧರ್ಮದ ಸ್ವಾಮೀಜಿಗಳನ್ನ ಅಪಮಾನ ಮಾಡುವಂಥ ವ್ಯವಸ್ಥೆ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ಎಲ್ಲಿವರೆಗೆ ಗೋವು ನಮ್ಮ ಮಂಜುನಾಥ ಸ್ವಾಮಿ ಹೇಳ್ದಂಗೆ ರಾಷ್ಟ್ರದ ಚಿಹ್ನೆ ಆಗುವುದಿಲ್ಲೋ ಅಲ್ಲಿವರೆಗೆ ಗೋ ಇವತ್ತು ರಕ್ಷಣೆ ಮಾಡುವಂಥದ್ದು ಸರ್ಕಾರ ಮಾಡಬೇಕಾದಂಥ ಕೆಲಸ ಇವತ್ತು ಮೊದಲ ಬಾರಿಗೆ ರಾಜಕಾರಣದಲ್ಲಿ ನಾನು ನೋಡ್ತಾ ಇದ್ದೀನಿ.